ರೈತರ ಭೂ ಕಬಳಿಕೆ ವಿಷಯವಾಗಿ ಇಲ್ಲಿ ಆ- ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಕಾಡೇನಹಳ್ಳಿ ನಾಗರಾಜನ್ನವರು, ಪಕ್ಷಾತೀತವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ನಾಯಕರು ಮತ್ತು ಎಲ್ಲ ರೈತ ಬಾಂಧವರೇ, ಏನು ಈಗ ರಾಜ್ಯ ಎಲ್ಲಿ ಹೋಗ್ತಾ ಇದೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಒಂದ್ ಕಡೆ ವಕ್ಫ್ ಬೋರ್ಡು ಜಮೀನನ್ನ ಜ- ರೈತರ ಜಮೀನನ್ನ ವಕ್ಫ್ ಬೋರ್ಡ್ ನಮ್ಮದು ಅಂತ ಹೇಳ್ತಾ ಇದೆ. ಇನ್ನೊಂದ್ ಕಡೆ ಇದು ನಮ್ಮ ಈ ಮುಳಬಾಗಿಲು ತಾಲೂಕಲ್ಲಿ ನೋಡಿದ್ರೆ ಈ ಅರಣ್ಯಾಧಿಕಾರಿಗಳು ನೂರಾರು ವರ್ಷಗಳಿಂದ ನಮ್ಮ ರೈತರು ಮಾಡ್ತಾ ಇರುವ ವ್ಯವಸಾಯ ಜಮೀನನ್ನು ಕೂಡ ಅವರು ಕೂಡ ನಮ್ಮದು ನಮ್ಮ ಅರಣ್ಯಕ್ಕೆ ಸೇರಿದ್ದು ಅಂತ ಹೇಳ್ಬಿಟ್ಟು ಏನು ಈ ದಬ್ಬಾಳಿಕೆಯನ್ನು ಅರಣ್ಯಾಧಿಕಾರಿಗಳು ನಡೆಸ್ತಾ ಇದ್ದಾರೋ ಅವರ ವಿರುದ್ಧವಾಗಿ ಇವತ್ತು ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲಾ ರೈತ ಬಾಂಧವರಿಗೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಇದು ಬೃಹತ್ ರ್ಯಾಲಿ ಕೂಡ ಆಗುತ್ತೆ. ಇವತ್ತು ಐದು ಸಾವಿರ ಜನ ಸೇರಿದರೆ ಮುಂದಿನ ದಿನಗಳಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನರಲ್ಲಿ ನಮ್ಮ ನಾಯಕರ ನೇತೃತ್ವದಲ್ಲಿ ರೈತರಿಗೋಸ್ಕರ ನಾವು ಎಂದಿಗೂ ಇರ್ತೀವಿ, ನಿಲ್ಲಿ ನಿಂತಿರ್ತೀವಿ. ನಾವು ಕೂಡ ರೈತರೇ ಆದ್ದರಿಂದ ರೈತರ ಜಮೀನು ಏನು ನೀವು ಭೂ ಕಬಳಿಕೆ ಭೂ ಕಬಳಿಕೆ ಮಾಡಕ್ ಹೊರಟಿದ್ದೀರೋ ನಿಮ್ಮ ವಿರುದ್ಧ ನಾವು ಹೋರಾಡಲು ಸಿದ್ಧ ಇದ್ದೀವಿ. ಏನೇ ಇವತ್ತು ನಿಮ್ಮ ತೀರ್ಮಾನವನ್ನ ಇವತ್ತು ತೀರ್ಮಾನ ತಗೊಂಡ್ರೆ ಸರಿ, ಮುಂದಿನ ದಿನಗಳಲ್ಲಿ ನಾವು ಆ, ಮ್- ಮುಷ್ಕರವನ್ನ ಬಹುತ್ ಬೃಹತ್ ಮಟ್ಟದಲ್ಲಿ ಮುಷ್ಕರ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.